ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ. ಈಗ ನೋಡ್ರಿ, ರೊಟ್ಟಿ ಮಾಡಕತ್ತೀನಿ ನಾನು. ರೊಟ್ಟಿಲಿದ್ದ ಸ್ಟಾರ್ಟ್ ಮಾಡೀನಿ, ಬೆಕ್ಕು ಬಂದೈತೆ ನೋಡ್ರಿ. ಸಿದ್ದು ಅದನ್ರಿ ಫ್ರೆಂಡ್ಸ, ಸಿದ್ದುಗೆ ಆರಾಮಿಲ್ರಿ, ಮಕ್ಕೊಂಬಿಟ್ಟ ನಾವು. ಅದು ಏನಂತಂದು ಅವಾಗ ಅಲರ್ಜಿ ಏನೋ ಏನೋ ಆಗೈತ್ರಿ, ಅಲರ್ಜಿನ ರೀ ಅದು. ಹೋಗಿ ಬಂದೀವಿ ನಿನ್ನೆ ಆಸ್ಪತ್ರೆಗೆ. ನಮ್ಮದು ಟೈಮ ಚಲೋ ಇಲ್ಲರಿ ಫ್ರೆಂಡ್ಸ್. ಈಗ ಇಷ್ಟು ರೊಟ್ಟಿ ಮಾಡೀನಿ ರೀ. ಈಗ ರೈಸ್ ಐತಿ, ಸ್ವಲ್ಪ ಗುರೆಳ್ಳು ಪುಡಿ ಐತಿ, ಮುಂಜಾನೆ ಒಂದು ಸ್ವಲ್ಪ ಉಪ್ಪಿಟ್ಟು ಮಾಡಿದ್ವಿ, ಅದು ಐತಿ. ಇದನ್ನ ಈಗ ಹಂಚಿನ ಮ್ಯಾಗ ಹಾಕ್ತೀನಿ ನೋಡಿರಿ. ಹಂಚಿನ ಮ್ಯಾಗ ಹಾಕಿದೆ. ಬೆಕ್ಕಿಗೆ ಹಾಲಿಟ್ಟನ್ರಿ ನಮ್ಮ ಸಿದ್ದು. ಮುಂಜಾನೆ ಚಹಾ ಮಾಡತ್ತೆ ಒಂದು ಸ್ವಲ್ಪ ತೆಗೆದಿರ್ತಾರೆ ಅವ್ರ ಅಕ್ಕನಾರ. ಏನು ಮಾಡೋಕೆ ನೋಡ್ರಿ, ನಮ್ಮ ಟೈಮು ಭಾಳ ಅಂದ್ರೆ ಭಾಳ ಸುಮಾರು ಐತ್ರಿ ಫ್ರೆಂಡ್ಸ್. ಈಗ ನನಗೆ ಆರಾಮಿದ್ದಿಲ್ಲ, ನನ್ಲಿದ್ದು ಒಟ್ಟು ಎಲ್ಲರ್ಗೆ ರೀ, ಸೌಮ್ಯಾಗ, ಸುಪ್ರಿಯಾಗ, ನನಗೆ ನನ್ಲಿದ್ದೆ ಸಿದ್ದುಗೆ ರೀ. ಈಗ ಜ್ವರ ಅಂದ್ರೆ ಅಂಥ ಪರಿ ಜ್ವರ ರೀ. ಮೈ ತುಂಬ ಸಣ್ಣನು ಗುಳ್ಳೆ ಎದ್ಬಿಟ್ಟವ್ರಿ. ಅವು ಎದಕ್ಕೆ ಹಂಗದ್ದವೋ ಏನೋ ಒಂದು ಗೊತ್ತಾಗಲ್ತು ರೀ. ನಿನ್ನೆ ಅವ್ರ ಅಪ್ಪಾಜಿಯವ್ರ ಆಸ್ಪತ್ರೆಗೆ ತೋರ್ಸ್ಕೊಂಬಂದಾರ, ಆದರೂ ಕಮ್ಮಿನ ಆಗವಲ್ತು. ರೊಟ್ಟಿಕೇನು ಏನೂ ಮಾಡಲಿಲ್ಲ ರೀ. ನಿನ್ನೆ ಗುರ ಪುಡಿ ಮಾಡಿ ಮಿಕ್ಸಿಗೆ ಹಾಕಿವ ಐತಿ. ಸ್ವಲ್ಪ ಮೊಸರು ಹಾಕ್ಯಂದು ಊಟ ಮಾಡಲ್ರಕ್ಕ. ಸಿಂಪಲ್ ಊಟ ನೋಡ್ರಿ ನಮ್ಮದು ಇವತ್ತು. ನೋಡ್ರಿ, ರೊಟ್ಟಿ ಎಷ್ಟು ಮಸ್ತ್ ಬತ್ತ. ಈ ಥರ ಇರ್ತಲ್ರಿ, ಇಲ್ಲಿ ಮುಟ್ಬಿಟ್ರೆ ಆತು ನೋಡ್ರಿ, ಕೈಗೆ ಜಳನ ಬಡಿತೈತಿ. ಹಾಂ, ಕೈನ ಸುಡ್ದೈತ್ರಿ. ಗ್ಯಾಸ್ ಬಂದ್ ಮಾಡಿಬಿಡ್ತು. ಮಸ್ತ್ ರೊಟ್ಟಿ ರೆಡಿ ಅದ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ ಮೆತ್ತಗದ ನೋಡ್ರಿ. ಈ ಥರ ಒಂದು ಅರ್ಬಿ ಮುಚ್ಚಿಟ್ಬಿಟ್ರೆ ಬಿಸಿ ಇರ್ತಾವ್ರಿ. ಈಗ ಇಲ್ಲೇ ನೀರು ಕಾಯಕ್ಕೆ ಇಟ್ಟೀನಿ ರೀ. ಇದ್ರ ತುಪ್ಪ ಐತಿ, ಹಂಚಿನ ಮ್ಯಾಗ ಇಟ್ಟೀನಿ. ಕಾಯ್ಲದ ನಾನು ಬಿಸಿನೀರು ಕುಡಿದ್ನಲ್ರಿ, ನೀರು ಇಟ್ಟೀನಿ. ಈಗ ನೋಡ್ರಿ, ರೊಟ್ಟಿ ಅದಾವ ಪುಟ್ಟ್ಯಾಗ. ನಿನ್ನೆ ಚಕ್ಲಿ ಮಾಡೀನಿ ನೋಡ್ರಿ. ಒಂದು ಹೊಸ ಇದ್ರಾಗ ಹಾಕಿಟ್ಟೈತಿ, ಬೊಗಣೆಗೆ ಹಾಕಿ. ನೋಡ್ರಿ, ಚಕ್ಲಿ ಎಷ್ಟು ಮಸ್ತಾಗ. ಇದು ಒಣ ಖಾರ ಹಾಕಿ ಮಾಡೀವಿ ರೀ. ಇದು ಹಸಿ ಖಾರ ಅಂದ್ರೆ ಹಸಿಮೆಣ್ಸಿನ್ಕಾಯಿ. ಈ ಟೈಮ್ ಮಾತ್ರ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರೆ. ರೈಸ್ ಇದ್ರಾಗ ಉಪ್ಪಿಟ್ಟು ನೋಡ್ರಿ, ಅಷ್ಟು ಉಪ್ಪಿಟ್ಟು ಐತಿ. ಮೊಸರು, ಉಪ್ಪಿನಕಾಯಿ.
ಗುರಾಪುಡಿ ಎಷ್ಟು ನೋಡ್ರಿ ಇವತ್ತು ಊಟ ನಮ್ಮ ಮನ್ಯಾಗ ಸಿಂಪಲ್. ಬರ್ರಿ ಫ್ರೆಂಡ್ಸ್ ಊಟ ಮಾಡಕ್ಕೆ. ಈ ನಮ್ಮ ಮನೆಯವ್ರು ಬಂದಿಂದ ಒಳ್ಳೆ ಸಿಗ್ತೀವಿ ರೀ ನಾವು. ನೋಡ್ರಿ ಹೊರಗೆ ಬಂದೀನಿ, ಬಿಸಿಲು ನೋಡ್ರಿ ಕಂಟಂಗೆ ಐತ್ರಿ ಬಿಸಿಲು. ತಲೆ ದಿಮ್ಮನಕತೈತಿ ನೋಡ್ರಿ ನನಗಂತ್ರ. ಬಟ್ಟೆ ಎಲ್ಲ ತೊಳೆದು ಹಾಕಿವಿ, ಹೊಂಟಿತ್ತು.
ಮಮ್ಮಿ ಬೇಕು ಹೊಂಟಿದ್ದೆ.
ಹ್ಞೂ, ಇಲ್ಲಿ ಬಿಡು. ಟೈಮ್ ಈಗ 2 ಗಂಟೆಗೆ ಇತ್ತೇನಪ್ಪಿ.
ಹ್ಞೂ.
ಹೊಚ್ಕೊಂಡೆ ಅದನ್ನ ಹೊಚ್ಕೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಕುಂತ ನೋಡ್ರಿ ಸಿದ್ದು. ಅದೇನು ಅಲರ್ಜಿಗೆ ಆಗಿತ್ತು ಏನಾಗಿತ್ತು ಹಿಂಗೆ ಥರ ಆಗ್ಬಿಟ್ಟೈತ್ರಿ. ತೋರ್ಸ್ಕೊಂಬಂದೀವಿ, ಮಲ್ಲ ಮಲ್ಲ ಕೊಟ್ಟಾರ. ಹೊಚ್ಚಿ.
ಕೈಗೆಲ್ಲ ಎದ್ದು ಬಿಟ್ಟವು.
ಹ್ಞೂ, ಅದನ್ನ ಹೊಚ್ಚಿಗೆ ಎಲ್ಲ ಮೈ ತುಂಬ ಹೊಚ್ಚಿಗೆ ಮತ್ತೆ ಹಂಗೆ ಅಂದ್ರೆ ಟಿ ಶರ್ಟ್ ಹಾಕ್ಸಿಲ್ರಿ, ಅವಾಗ ಹಂಗೆ ಬಿಟ್ಟೀನಿ. ಹ್ಞೂ.
ಮಮ್ಮಿ, ನನಗೆ ಸಂಕಟ ಸಂಕಟ ಆಗ.
ಸಂಕಟ ಸಂಕಟ ಆಕತೈತೆ.
ಹ್ಞೂ.
ಅಪ್ಪಗೊಂದು ಏನಾರು ಹೇಳೋಣ, ಜೀರೋ ಸೋಡಾರ ಏನಾರು ತಂಬಂತ.
ಬೆಕ್ಕು ಆಗ್ಬಿಡುತ್ತು.
ಹ್ಞೂ, ಗುಳ್ಗೆ ತೊಗೊಂಡಾಗ ಹಿಂಗೈತರ ಆರಾಮ ಇರ್ತಾನೆ ರೀ. ಗುಳ್ಗೆ ಪವರ್ ಕಮ್ಮಿ ಆಗಿಂದ ಮತ್ತೆ ಹೊಳ್ಳಿ ಸಪ್ಪಗಾಗ್ಬಿಡ್ತಾನೆ ರೀ. ಏನು ಮಾಡೋಕೆ ನೋಡ್ರಿ. ಎಷ್ಟು ಮಜ್ಜಿಗೆ ಹಿಂಗಿತ್ತರ ಒಂದು ವೇಲ್ ಹಚ್ಕೊಂಡು ಕುಂತಾನೆ ರೀ. ಇದು ಮೆತ್ತಗೈತ್ರಿ ಇದು ಸೌಮ್ಯನಾರ್ದು. ಅದಕ್ಕೆ ಮತ್ತೆ ಅದನ್ನು ಹಚ್ಚೀನಿ ರೀ ಮುಂಜಾನೆ. ಟಿ ಶರ್ಟ್ ಎಲ್ಲ ಹಾಕ್ಯಂದಿದ್ದೀನಿ ರೀ ಫ್ರೆಂಡ್ಸ್. ಅದು ಜಗ್ಗಿ ತಿಂಡಿಟ್ಬಿಡ್ತೇನೆ ರೀ. ತಗಡಿನ ಜಳ ಅಲ್ರಿ ಮೊದ್ಲು. ಜಳ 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 ನಮ್ಗೆ ಆರಾಮಿದ್ದರಿಗೆ ನಿಂದ್ರಂಗೆ ಆಗವಲ್ದು ರೀ. ಮತ್ತು ಇನ್ನು ಕೂಸುಗಳಿಗೆ ಏನು ರೀ. ಅದೇ ಆಯ್ ಮಾಡ್ಕೊಂಡು
ಆ.
ಒಂದು ರೊಟ್ಟಿ ಸುತ್ತಿ ಕೊಡ್ಲೆ.
ಅಪ್ಪಾಜಿ ಬಂದ್ಮೇಲೆ
ಅಪ್ಪಾಜಿ ಅಪ್ಪಾಜಿ ಬಂದು ಬೆಲ್ಲ ರೊಟ್ಟಿ ತುಪ್ಪ ಹಾಕಿ ಕೊಡ್ಲೆ, ಚಲೋ ಆಗುತ್ತೆ, ಮಸ್ತ್ ಆಗುತ್ತೆ.
ಅಲ್ಲ, ಅಪ್ಪಾಜಿ ಬಂದ್ಮೇಲೆ.
ಅಪ್ಪಾಜಿನ ಬರೋದು ಲೇಟ್ ಐತಿ, ನೀನು ಬೆಲ್ಲ ರೊಟ್ಟಿ ತಿನ್ನು, ಎಷ್ಟು ಮಸ್ತ್ ಆಗುತ್ತೆ ನೋಡು. ಹ್ಞೂ, ತಿನ್ನಲ್ರಿ ಅಂಥವೆಲ್ಲ ಇವು ನಮ್ಮ ಮಕ್ಕಳು. ಎಷ್ಟು ಬೇದರು ತಿನ್ನಲ್ರಿ ಇವು. ಮುಟ್ಟಿಗೆ ಮಾಡಿಕೊಟ್ರೆ ತಿನ್ನವಲ್ರಿ ಅವರು. ಸರಿ ಅಪ್ಪಾಜಿ, ನಮ್ಮ ನಮ್ಮ ಯಜಮಾನ್ರು ಬಂದಿನ ಸಿಗ್ತೀವಿ ರೀ ನಿಮ್ಗೆ. ರೆಡಿ.
ಆಯ್ತು ಫ್ರೆಂಡ್ಸ್, ಊಟ ಮಾಡೋಣ ಬರ್ರಿ. ಏನು ಮಾಡ್ರಿ ನೋಡೋಣ ಊಟಕ್ಕೆ. ಜೋಳದ ರೊಟ್ಟಿ.
ಹ್ಞೂ.
ರೊಟ್ಯಾಗ ಗುರೆಳ್ಳು ಪುಡಿ.
ಹ್ಞೂ.
ಪಲ್ಯ ಮಾಡಲ್ಲ?
ಏನಾಯ್ತಪ್ಪ ಮಾಡಕ್ಕೆ? ತರಕಾರಿ ಎಲ್ಲ ಖಾಲಿಯಾಗಿ ಹೋಗೈತೆ. ಅದೇ ಹಾಕಿದ್ರೆ ಬಿಟ್ರೆ ಅವ ಬ್ಯಾಳಿನ.
ಹ್ಞೂ, ಇರ್ಲಿ ಬಿಡು.
ಈ ವಾರ ಅದ್ರಾಗ ಸಂತೆನೇ ಇಲ್ಲ. ನಾಳೆ ಐತಾರ ಒಂದು ಸಂತೆಯಾರು ಮಾಡ್ತೇನೆ.
ನಾಳೆ ಮಾಡ್ಕೊಂಬರಮ್ಮ ತಗೋ ಹೋಗಿ.
ಈ 4-5 ವಾರ ಆತ್ರಿ ಸಂತಿನ ಮಾಡಿಲ್ಲ. ಆಕೆ ಅಲ್ಲ ರೀ, ತುಪ್ಪ ಜಾಸ್ತಿ ತಿಂತೀರ ಅಂತಾರ. ನಾನಂತೂ ತಿನ್ನಲ್ಲ ರೀ ಒಟ್ಟು ನಾನು.
ಹ್ಞೂ, ನಾವು ತುಪ್ಪ ಸ್ವಲ್ಪ ಜಾಸ್ತಿ ತಿಂತೀನಿ ರೀ, ಯಾಕಂದ್ರೆ ನಮ್ಮದು ಕಟ್ಗೆ ಕೆಲಸ ಐತಲ್ಲ ರೀ, ಹಿಂಗಾಗಿ ತುಪ್ಪ ಜಾಸ್ತಿ ಉಣ್ತೀನಿ ರೀ ನಾನು.
ಹ್ಞೂ.
ತುಪ್ಪ ಇರ್ಲಿಕ್ಕಂದ್ರೆ ನಡೆಯಲ್ಲ ನಮ್ಗೆ.
ಕಟ್ಗೆ ಕೆಲಸ ಅಂದ್ರೆ ಕಟ್ಗೆ ಮಿಷನ್ನೇ ಮಾಡ್ತಾರಲ್ರಿ.
ಹ್ಞೂ, ಬಡ್ಡಿ ಕೊಯ್ಯೋದು ನಮ್ಮ ಕೆಲಸ.
ಹ್ಞೂ.
ಹುಣ್ಸೆ ಚಟ್ನಿ ಎಲ್ಲೈತಿ?
ಅಲ್ಲಿ ಚಟ್ನಿ ಹಚ್ಕೊಂತ.
ಹ್ಞೂ, ಗುರೆಳ್ಳು ಪುಡಿ, ತುಪ್ಪ, ಹುಣ್ಸೆ ಚಟ್ನಿ.
ಹ್ಞೂ.
ಹುಣ್ಸೆ ಚಟ್ನಿ ಐತೆ ನೋಡಿರಿ.
ಹ್ಞೂ, ಒಂದು ಉಳ್ಳಾಗಡ್ಡಿ ಚಚ್ಕಿ. ಅದು ಇದ್ರದ್ದು ಅದು ಮತ್ತೆ ಕೂದಲು ಅನ್ಕೋಬೇಡ.
ಸ್ವಲ್ಪ ಹುಣ್ಸೆ ಚಟ್ನಿ ಕೆಲಸ ಮಾಡ್ಕೊಂಡ್ರಿ.
ಹ್ಞೂ.
ಹುಣ್ಸೆ ಚಟ್ನಿ, ಗುರೆಳ್ಳು ಪುಡಿ, ತುಪ್ಪ, ಜೋಳದ ರೊಟ್ಟಿ.
ಹ್ಞೂ. ಹ್ಞೂ.
ನೋಡಿರಿ ಫ್ರೆಂಡ್ಸ್, ಊಟ ಮಾಡೋಕೆ ಎಲ್ಲರೂ ಬರ್ರಿ.
ಅಲ್ಲೊಂದು ಉಳ್ಳಾಗಡ್ಡಿ ಜಜ್ಜ್ರಿ. ಉಳ್ಳಾಗಡ್ಡಿ ಜಜ್ಜಿದೆ.
ಹಾಂ, ಸ್ವಲ್ಪ ಉಳ್ಳಾಗಡ್ಡಿ ಜಜ್ಜಿದೆ.
ಅಲ್ಲ, ಹೆಚ್ಚಿದ್ರೆ ಟೇಸ್ಟ್ ಆಕವ, ಜಜ್ಜಿದ್ರೆ ಟೇಸ್ಟ್ ಆಕವಪ್ಪ ಉಳ್ಳಾಗಡ್ಡಿ ಅಂದ್ರೆ ರುಚಿ ಆಕವ.
ಹಿಂಗೆ ಬೇಯಿಸಿ ಜಜ್ಬೇಕು.
ಹಿಂಗೆ ಜಜ್ಬೇಕನ?
ಜಜ್ಜಿದ್ರೆ ಒಂಥರ ರುಚಿನೇ ಬೇರೆ.
ಹ್ಞೂ. ಅದೊಂದು ತಗೋ ರೊಟ್ಟಿನ. ಹ್ಞೂ, ತಗೋ ಉಣ್ಣು ಹೊಟ್ಟೆ ತುಂಬ. ಚಕ್ಲಿ ತಗೋ. ಚಕ್ಲಿ ಮಸ್ತ್ ಆಗ್ಯಾವಲ್ರಿ?
ಚಕ್ಲಿ ಬರೋದು.
ಅಲ್ಲ, ನಾ ಇಡ್ತೇನೆ.
ಹ್ಞೂ, ಮಾಡ್ಕೊಂಬ.
ಹ್ಞೂ, ಕರ್ದು ಬಿಡು ಇದೊಂದು ಸಲ ಊಟ ಮಾಡಕ್ಕೆಲ್ಲ.
ಊಟ ಮಾಡೋಕೆ ಎಲ್ಲರೂ ಬರ್ರಿ ಫ್ರೆಂಡ್ಸ.
ಇನ್ನೊಂದು ಸಲ.
ನನಗಂಕರ್ ಹಸು ಭಾಳ ಐತೆ, ನಾನು ಊಟ ಮಾಡ್ತೀನಿ.
ಇದು ಅದೊಂದು ತುತ್ತು ಇಟ್ಕೊಂಡು ತೋರಿಸ್ಬಿಡ್ರಿ.
ಉಳ್ಳಾಗಡ್ಡಿ ಮಸ್ತ್ ಆಗುತ್ತೆ ನೋಡ್ರಿ. ಬರ್ರಿ.
ಅಲ್ಲ ರೀ, ಅವಾಗ ಒಂದು ಜೀರಾ ಸೋಡಾ ತರ್ಬೇಕಾಗಿತ್ತು ನೋಡಿ.
ಕೇಳ್ಬೇಕಿಲ್ಲ ಫೋನ್ ಹಚ್ಚಿ. ನಾನು ಅದು ಹಣ್ಣು ಆಟ ಜಾಸ್ತಿ ಆಯ್ತು, ಹಣ್ಣು ತೊಗೊಂಬಂದೆ ನಾನು.
ಹ್ಞೂ, ಇದು ಸೀತಾಫಲ ಹಣ್ಣು ತೊಗೊಂಬಂದಾರ್ರಿ ನಮ್ಮ ಮನೆಯವ್ರು ಅವಾಗ ಎರಡು.
ಅಲ್ಲ, ಸೇಬಣ್ಣು.
ಹೆಂಗೆ ಕೆಜಿ ರೀ ಅವು ಸೀತಾಫಲ ಹಣ್ಣು?
ಪೀಸ್ ಲೆಕ್ಕವು.
ಹ್ಞೂ.
50 ರೂಪಾಯ್ಗೆ 5 ಅಂದ್ರೆ.
ಹ್ಞೂ.
ಆರು ಮಾಡಿ ತೊಗೊಂಬಂದಿನಿ.
ಸೀಸನ್ ಅಲ್ಲ ಈಗ.
ಹ್ಞೂ.
ನೀನು ಆರು ಬಂದವನ?
ಹ್ಞೂ.
ನೀನು ಎರಡು ತಿಂದ್ಬಿಡಪ್ಪ.
ಹ್ಞೂ.
ಹ್ಞೂ, ಇನ್ನು ನಾಲ್ಕು ಉಳಿತಾವು, ಅವ್ರು ತಿಂತಾರೆ. ರಾತ್ರಿ ಅಪ್ಪನ ತಿಂತೈತಿ ಬನ್ನಿ. ನೋಡ್ರಿ ನಮ್ಮ ಮನೆಯವ್ರದ್ದು ಊಟ. ಏ, ಇವತ್ತು ಬಿಸಿಲು ಭಾಳ ಐತಪ್ಪ.
ಬಿಸಿಲಿಗೆ ತಗಡು.
ಅನಾಹುತ ಬಿಸಿಲೈತಿ.
ಹ್ಞೂ.
ಇಟ್ಟು ಕುಂದ್ರಾಗ ನೋಡಿ.
ಆಗವಲ್ತು.
ಅವ್ರ ಮಮ್ಮಿ.
ಸಣ್ಣ ಒಂದು ನನಗಂತರೂ ಹೊಟ್ಟೆಗೆ ಒಂಥರ ಸಣ್ಣ ಸಣ್ಣ ಸಂಕಟ.
ಅವ್ರ ಮಮ್ಮಿ.
ಅವು ಬಿಸಿನೀರು ಒಂದು ಕುಡಿತ್ನಲ್ಲ.
ಬಿಸಿಲಿಗೆ
ಹ್ಞೂ, ಮತ್ತೆ ಜಳ ಆಗ್ತದೆ.
ಬಿಸಿಲಿಗೆ ತಗಡು.
ಮತ್ತಿಟ್ಟು ಜಳ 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 ಜಳ. ಇಲ್ಲೇ ಐತಲ್ರಿ ರೊಟ್ಟಿ, ಹೊಟ್ಟೆ ತುಂಬ ಉಣ್ಣು.
ದಪ್ಪನ ತಲೆ ಇರ್ತದೆ ಮೊದಲು.
ಬಿಸಿಲಿಗೆ ತಗಡು ಚಟ್ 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 ಅನ್ನಕತ್ತ ನೋಡು.
ಹ್ಞೂ, ಹೌದಪ್ಪ. ಇದನ್ನು ತೋರ್ಸ್ಬೇಕಂದ್ನೇವ್ರಿ ಫ್ರೆಂಡ್ಸ, ಹಂಗೆ ಬರೇ ಮೇಲೆ ಕುಂತಾನ್ರಿ.
ಸ್ವಲ್ಪ ಜ್ವರ ಬಂದು ಅಲರ್ಜಿ ಗುಳ್ಳೆ ಆಗ್ಬಿಟ್ಟವಲ್ಲ.
ಮತ್ತಿದೇ ಹ್ಞೂ, ಮತ್ತಿದೇನಪ್ಪ ಇವರು ಮಗನ ಹೆಂಗೆ ತೋರ್ಸಕತ್ತಾರಂತ ದಯವಿಟ್ಟು ಅನ್ಬ್ಯಾಡ್ರಿ. ಆಗಲ್ಲೇ ತೋರ್ಸೀನಿ ಒಂದು ಸ್ವಲ್ಪ. ನಮ್ದು ಟೈಮ್ ಸುಮಾರು ಐತೆ ಅನ್ಬೇಕು ಈಗ, ಅದಿಲ್ಲಪ್ಪ.
ಹ್ಞೂ.
ಸರಿ ತಗೋರಿ.
ಊಟ ಮಾಡಿ ನೀನು.
ಹ್ಞೂ.
ಈಗ ನೋಡ್ರಿ, ನಾವಂಕ್ರು ಪಾರ್ಕಿಗೆ ಹೋಗಿ ಬಂದ್ರಿ. ಪಾರ್ಕಿನ ವಿಡಿಯೋ ಅಂಕರು ಮಸ್ತ್ ಅಂದ್ರ ಮಸ್ತ್ ಐತ್ರಿ. ಅದನ್ನ ಯಾವಾಗ ಹಾಕ್ತಾರ ಗೊತ್ತಿಲ್ರಿ ನಾ ನಮ್ಮ ಮಮ್ಮಿಯಾರು.
ಪಾರ್ಕಿಂದ ಇಲ್ಲಿ ಅಡ್ಗೆ ಮಾಡಿದ್ದಾನ.
ಪಾರ್ಕಿಂದು ಇಲ್ಲೆಲ್ಲ ಅಡ್ಗೆ ಮಾಡಿದ್ದು ಅದೈತ್ರಿ ವಿಡಿಯೋ. ಅದನ್ನ ಸೂಪರ್ ಅಂದ್ರೆ ಸೂಪರ್ ಐತ್ರಿ ಅದು ವಿಡಿಯೋ. ನೋಡ್ರಿ, ನಿಮ್ಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ರಿ. ನೋಡ್ರಿ, ಆ ವಿಡಿಯೋನ ಮಿಸ್ ಮಾಡಿದೆ ನೋಡ್ರಿ. ಮತ್ತು ಈಗ ನಾವು ಪಾರ್ಕಿಗೆ ಹೋಗಿ ಬಂದ ತಕ್ಷಣ ನೀರು ಬಂದು ನೋಡ್ರಿ. ಹಂಗೆ ಈಗ ನೀರು ಬಂದವ್ರಿ, ನೀರು ತುಂಬ್ಸಕತ್ತಾರ್ರಿ ನಮ್ಮ ಅಪ್ಪಾಜಿಯಾರ.
ಆಯ್ ಮಾಡಪ್ಪಾಜಿ.
ಆಯ್ ಮಾಡಪ್ಪ.
ಎಲ್ಲರಿಗೂ ನೀರು ಬಂದವ್ರಿ, ನೀರಿನ ಕೆಲಸ ನಡತ್ ನೋಡ್ರಿ ಇವತ್ತು.
ರೀಲ.
ನೀರು ನೀರೇ.
ರೀಲ.
ಹಾಂ ರೀ.
ರೀಲ್ ಬಂತಾವ ರೀ? ರೈಲ್ ಬರ್ತೇನಿಲ್ಲ ಆ ರೀ? ಅಲ್ಲ ರೀ.
ನಮ್ಮ ಅಪ್ಪಾಜಿಯವ್ರಿಗೆ ಹೆಂಗೆ ಎದುರ್ಚಾರ ನೋಡ್ರಿ ನಮ್ಮ
ಏಯ್,
ಸ್ಮೈಲ್ ರೀ, ಸ್ಮೈಲ್ ರೀ, ಸ್ವಲ್ಪ ಸ್ಮೈಲ್ ಮಾಡಿ ನೋಡೋಣ ರೀ.
ಮಮ್ಮಿಯಾರ. ಸ್ಮೈಲ್ ಮಾಡಪ್ಪ ಆಯ್ತವಾಳ.
ಕ್ಯಾಮ್ರಾಗ ಸ್ಮೈಲ್ ಮಾ. ಎಲ್ಲರೂ ನಗು ನಗುತ್ತಾ ಇರಿ ಅಂತಂದಾರ.
ಎಲ್ಲರೂ ನಗು ನಗುತ್ತಾ ಹಾಯಾಗಿರ್ರಿ.
ಹ್ಞೂ, ನಾನು
ಎಲ್ಲರೂ ಅಂತ ಹೇಳ್ಬಿಟ್ಟು ನಾನು.
ನಾನಿಲ್ಲ ಅದ್ರಾಗ.
ಮತ್ತೆ ಎಲ್ಲರೂ ಅಂದ್ರೆ ಎಲ್ಲರೂ ಮತ್ತೆ.
ನಾನು ಆ ಲಿಸ್ಟಿಗೆ ಸೇರ್ಕೊನಂಗಿಲ್ಲ. ನಾನು ಆ ಲಿಸ್ಟ್ನಾಗ ಇಲ್ರಿ ಫ್ರೆಂಡ್ಸ್. ನಾವು ಒಂದು ಸ್ವಲ್ಪ ಸಪ್ರೇಟ್ ಇದೀನಿ ರೀ ನಾನು. ಯಾವಾಗ ನಗ್ತನ ಯಾವಾಗ ಅಳತ್ನ ಗೊತ್ತಾಗಲ್ರಿ.
ನಮ್ಮ ಮಮ್ಮಿಯಾರ ನೋಡ್ರಿ ಹೆಂಗ ನಗ್ತ.
ಹ್ಞೂ.
ಈ ನೀರು ಬಂದಾವ ನೋಡ್ರಿ, ಮತ್ತು ಎಲ್ಲ ನೀರು ತುಂಬ್ಸಕತ್ತಾರ. ನಮ್ಮ ಯಜಮಾನ್ರು ತುಂಬ್ಸಕತ್ತಾರ ನೋಡ್ರಿ ಇವತ್ತು.
ನೋಡ್ರಿ, ನೀರು ಎಷ್ಟು ಚೆಲ್ಲ ನೋಡ್ರಿ. ನಮ್ಮ ಅಪ್ಪಾಜಿಯವ್ರು ತುಂಬ್ಸಕತ್ತಾರ, ಇಷ್ಟಕ್ಕೊಂದು ನೀರು ಚೆಲ್ಲಾರಿ. ನಾವು ತುಂಬಿಸಿದ್ರೆ ಒಂದನೇ ಚೆಲ್ತಿದ್ದಿಲ್ಲ. ನಮ್ಮ ಮಮ್ಮಿಯಾರು ತುಂಬಿಸಿದ್ರು.
ಮ್ಯಾರ.
ಹಾಂ.
ಮ್ಯಾರ.
ಹ್ಞೂ.
ಮಮ್ಮಿಯಾರ ಅನ್ಬಾರ್ದು, ಮಮ್ಮಿಯಾರ ಅಂತಾರ, ಮಮ್ಮಿಯಾರ ಆಗತ್ತದ.
ಮತ್ತೆ ಏನು ಅನ್ಬೇಕು?
ಮಮ್ಮಿ, ಬರೇ ಮಮ್ಮಿ, ಬರೇ ಮಮ್ಮಿ.
ಮಮ್ಮಿಯಾರು ನಂಗೆ ರೂಢ ಆಗೈತವ ಮಮ್ಮಿಯಾರ.
ಮಮ್ಮಿಯಾರ ಅನ್ಬಾರ್ದು. ಮಮ್ಮಿಯಾರ ಅಂದ್ರೆ ಎಷ್ಟ್ ಮಂದಿ ಅದಾರ ನಿಮ್ಮ ಮಮ್ಮಿಯಾರ?
ಒಬ್ಬಾಕೆ, ನೀನು ಒಬ್ಬಾಕೆ.
ಮತ್ತೆ.
ಇದಕ್ಕೆ ತುಂಬಿಸಿ ಹೊರಗಡೆ ಬಿಡಮಪ್ಪ.
ಹ್ಞೂ.
ತುಂಬ್ತೇನ?
ಆಯ್ತು, ನಾನು ಕುಡಿ ತುಂಬಿ.
ಹಾಂ.
ಸಿಂಟೆಕ್ಸ್ ಕಟ್ಟಿ.
ಹಾಂ.
ಏನಾರು ಮಾತಾಡ್ರಿ, ಎಲ್ಲ ಫ್ರೆಂಡ್ಸಿಗೆ ಇಷ್ಟ ಆಗಂಗ.
ಕುಡಿ ಕೊಡಮ್ಮ.
ಹ್ಞೂ, ಇಡಿ.
ಬೇ ತಡಿ.
ಟ್ಯಾಕ್ಸಿನ ಅರ್ಧಕ್ಕೆ ತುಂಬೈತ್ರಿ. ಕರೆಂಟ್ ಹೋಗಿತ್ರಿ, ಈಗ ಬಂದೈತೆ ನೋಡ್ರಿ ಕರೆಂಟ್. ಮಳೆ ಒಂದು ಇಷ್ಟು ತನ ಬಂದೈತೆ ನೋಡ್ರಿ ಮಳೆ. ಇಲ್ಲೆಲ್ಲ ನೀರು ಇದಾಗ್ಯಾರ.
ಕೈ ಕೈ ಬಿಡ್ಸಮ್ಮ.
ಹ್ಞೂ. ಹ್ಞೂ, ಇಲ್ಲೇ ಹೊರಗೆಲ್ಲ ಹುಡ್ರು ಆಟ ಆಡಕ್ತಾವ್ರಿ. ಹ್ಞೂ.
ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿರೆಲ್ಲ ನಮ್ಮ ಚಾನಲ್ ನೋಡಕತ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಅಪ್ಪಾಜಿ, ಇಲ್ಲಿ ತುಂಬ್ಸಕತ್ತೆ ಈಗ?
ಹಾಂ. ಆತು, ಇನ್ನೊಂದು ಸ್ವಲ್ಪ ಐತಿದೆ.
ಹಾಂ.
ಗಾಡಿ ಸ್ವಲ್ಪ ಗಾಡಿ ತೊಗೊಳ್ಬೇಕು, ಗಾಡಿ ಭಾಳ ಹೋಗ್ತಿತ್ತು.
ಹ್ಞೂ, ಗಾಡಿ ತೊಳೆದು ಬಿಡು ಈಗ.
ಸ್ವಲ್ಪ ಚಾ ಮಾಡಿಬಿಡು.
ಹಾಂ, ಚಾಕ್ ಇಟ್ಟೀನಿ.
ಹ್ಞೂ.
ಈಗ ಈ ಬಾಟ್ಲಿ ತುಂಬಕ್ರಿ. ಅದೊಂದು ಪುಟ್ಟಿ ತುಂಬಿಸಿ ಗಾಡಿ ತೊಗೊತಾರಂತ ನೋಡ್ರಿ ನಮ್ಮ ಅಪ್ಪಾಜಿಯಾರ. ಹೊಲಸಾಗಿತ್ತಂತಾರೆ, ಗಾಡಿ ತೊಗೊತಾರೆ. ನಮ್ಮ ಸಿದ್ಧ ಅಲ್ಲಿ. ಸಿದ್ಧ, ಏ ಮಾಡ. ಹ್ಞೂ, ಬರ್ರಿ, ಗೋವಾಕ್ ಹೋಗಣ್ರಿ. ಈಗ ನಾನು ಚಾ ಇಟ್ಟೀನಿ ರೀ. ಇಲ್ಲ, ಹಾಲು ಹಾಕಿ ಇಟ್ಟೀನಿ ರೀ. ಈಗ ಇದಕ್ಕೆ ಸಕ್ಕರೆ ಚಪ್ಪಡಿ ಹಾಕಣ್ರಿ. ಇಲ್ಲೆಲ್ಲ ತುಂಬ್ಸೈತೆ ನೋಡ್ರಿ ನೀರು ಒಳಗೆ. ಒಳಗೆಲ್ಲ ನೀರು ತುಂಬಿಸಿ ಗ್ಯಾಸ್ ಎಲ್ಲ ಹೊರ್ಸಂದು ಇಲ್ಲೆಲ್ಲ ಸಾಮಾನು, ಅಡ್ಗೆ ಸಾಮಾನು ಅದಾವ ರೀ. ಗ್ಯಾಸ್ ಹೊರ್ಸಂದು ಈಗ ಚಾ ಇಟ್ಟೀನಿ ನೋಡ್ರಿ. ಈಗ ಇದಕ್ಕೆ ಸಕ್ಕರೆ ಹಾಕಣ್ರಿ. ಎಲ್ಲ ಹೊರಗೆ ನೀರು ತುಂಬಕತ್ತಾರೆ ನಮ್ಮ ಮಮ್ಮಿ, ನಮ್ಮ ಅಪ್ಪಾಜಿಯವರು. ಈಗ ಸಕ್ಕರೆ ಹಾಕಣ್ರಿ. ಅವ್ರಿಗೆ ಎಷ್ಟು ನೋಡಿ ಅಷ್ಟು ಹಾಕೋಬೇಕ್ರಿ ನಾವು.
ಸ್ವಲ್ಪ ಹಾಕ್ಬಿಡೋಣ. ಈಗ ಇದು ಕುದಿಲ್ರಿ.